ನಮಸ್ಕಾರ, ಇದು Kshema Marga. ಹೆಸರೇ ಸೂಚಿಸುವಂತೆ ಬದುಕು ಮಂಗಳಮಯವಾಗಲು ಮಂಗಳಗೌರಿ ಪೂಜೆ ಮಾಡಬೇಕು. ಮದುವೆಯಾಗದೇ ಇರುವ ಹೆಣ್ಣು ಮಕ್ಕಳು ಹಾಗೂ ಮದುವೆಯಾದ ಹೆಣ್ಣು ಮಕ್ಕಳು ಇಬ್ಬರೂ ಮಾಡಬೇಕಾದ ವ್ರತವಿದು. ಶ್ರಾವಣ ಮಾಸದಲ್ಲಿ ಬರುವ ಎಲ್ಲ ಮಂಗಳವಾರಗಳಂದು ಮಂಗಳಗೌರಿ ಪೂಜೆಯನ್ನು ಮಾಡಲಾಗುತ್ತದೆ. ಮದುವೆಯಾದ ವರ್ಷ ತವರು ಮನೆಯಲ್ಲಿಯೇ ಮಂಗಳಗೌರಿ ಪೂಜೆ ನೆರವೇರಿಸಿ ತಾಯಿಗೆ ಮರದ ಬಾಗಿನವನ್ನು ಕೊಡಬೇಕು. ನಂತರದ ವರ್ಷಗಳಲ್ಲಿ ಗಂಡನ ಮನೆಯಲ್ಲಿಯೇ ಮಾಡಬೇಕು. ಐದನೇ ವರ್ಷ ವ್ರತ ಪೂರ್ತಿಗೊಳಿಸಿದ ಉದ್ಯಾಪನೆಯನ್ನು ಮಾಡಬೇಕು. ಮಂಗಳಗೌರಿ ಪೂಜೆ ಮಾಡುವುದರಿಂದ ದಂಪತಿಗಳ ಮಧ್ಯೆ ಅನ್ಯೋನ್ಯತೆಯು ಅಂಕುರವಾಗಿ ಬದುಕಿನುದ್ದಕ್ಕೂ ಒಬ್ಬರನ್ನೊಬ್ಬರು ಅರ್ಥೈಸಿಕೊಂಡು ಆದರ್ಶ ದಂಪತಿಗಳಾಗಿ ಬದುಕಬಹುದು. ಶಿವನ ಅರ್ಧನಾರೀಶ್ವರ ರೂಪವನ್ನು ನಾವೆಲ್ಲ ನೋಡಿದ್ದೇವೆ. ಅದು ಸೂಚಿಸುವುದೇನೆಂದರೆ ಗಂಡ ಹೆಂಡತಿ ಸೇರಿ ಒಂದು ಜೀವ ಅಂತ. ಗಂಡನಿಗೆ ಆಯುಷ್ಯ ವೃದ್ಧಿಯಾಗಲು ಮಂಗಳಗೌರಿ ಪೂಜೆ ಮತ್ತು ವ್ರತವು ಅವಶ್ಯ ಅನುಷ್ಠೇಯ. ಇತ್ತೀಚಿನ ದಿನಗಳಲ್ಲಿ ಕ್ಷುಲ್ಲಕ ಕಾರಣಗಳಿಗೆ ವಿವಾಹ ವಿಚ್ಛೇದನಗಳು ಅತಿಯಾಗುತ್ತಿವೆ. ಅದಕ್ಕೊಂದು ಉದಾಹರಣೆ, ಗಂಡ ಹೆಂಡತಿ ಇಬ್ಬರು ಸಾಫ್ಟ್ವೇರ್ ಉದ್ಯೋಗಿಗಳು, ಇಬ್ಬರೂ ಮಾಧ್ವರು, ಇಬ್ಬರ ಮಠ ಮಾತ್ರ ಬೇರೆ ಬೇರೆ. ಮದುವೆಯಾದ ವರ್ಷವೇ ಅಮೆರಿಕಕ್ಕೆ ಹೋದರು. ಗಂಡನು ಹೆಂಡತಿಯ ಮೇಲಿನ ಪ್ರೀತಿಯಿಂದ ಆಕೆಯ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಲು ಕೇಕ್ ಖರೀದಿಸಿ ಮನೆಗೆ ಬಂದಾಗ ಹೆಂಡತಿಯು, ನಿನ್ನ ಮಠದ ಸ್ವಾಮಿ ನಿನಗೆ ಸಂಸ್ಕಾರ ಕೊಟ್ಟಿಲ್ಲವೇ, ನಿನ್ನ ತಂದೆ ತಾಯಿಯರು ವಿದೇಶಿ ಸಂಸ್ಕೃತಿಯನ್ನು ಅನುಸರಿಸಲು ಹೇಳಿದ್ದಾರೆ ಅಂತ ಅಸಂಬದ್ಧವಾಗಿ ಕೂಗಾಡಿದ್ದೇ ಅವರಿಬ್ಬರ ವಿವಾಹ ವಿಚ್ಛೇದನಕ್ಕೆ ಕಾರಣವಾಯಿತು ಅಂದರೆ ಎಂತಹ ವಿಪರ್ಯಾಸ. ಪ್ರಾಥಮಿಕದಿಂದ ಕಾಲೇಜುವರೆಗೆ ಮಠದ ಮತದ ಅಫೀಮನ್ನು ತಲೆಗೇರಿಸಿಕೊಂಡು ತಿರುಗುತ್ತಿರುವವರನ್ನು ದೇವರೇ ಕಾಪಾಡಬೇಕು. ಕೇಕ್ ತಂದ ಗಂಡನ ಮನದಲ್ಲಿರುವ ಪ್ರೀತಿಯನ್ನು ಗುರುತಿಸಿ ಮತ್ತೊಂದು ಸಂದರ್ಭದಲ್ಲಿ ಸಂಸ್ಕಾರದ ಬಗ್ಗೆ ಹೆಂಡತಿಯು ಗಂಡನಿಗೆ ತಿಳಿಸಿ ಹೇಳಿದ್ದರೆ ವಿವಾಹ ವಿಚ್ಛೇದನವನ್ನು ತಡೆಯಬಹುದಿತ್ತು. ಭೀಮನ ಅಮಾವಾಸ್ಯೆಯಂದು ದಿವಸಿ ಗೌರಿಯನ್ನು, ಶ್ರಾವಣ ಮಂಗಳವಾರಗಳಂದು ಮಂಗಳಗೌರಿ ಪೂಜೆಯನ್ನು ಮದುವೆಯಾದ ಏಳು ವರ್ಷಗಳವರೆಗೆ ಶ್ರದ್ಧೆಯಿಂದ ಮಾಡುವವರ ಬದುಕು ಬಂಗಾರವಾಗುವುದರಲ್ಲಿ ಸಂದೇಹ ಬೇಡ. ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿ ನಂತರ ಮಂಗಳಗೌರಿ ಪೂಜೆಯನ್ನು ಮಾಡಬೇಕು. ಮಂಗಳಗೌರಿ ಪೂಜೆಯ ಕುರಿತು ಸ್ವತಃ ಶ್ರೀಕೃಷ್ಣನೇ ಧರ್ಮರಾಯನಿಗೆ ಒಂದು ಕಥೆಯನ್ನು ಹೇಳಿದ್ದನು. ಆ ಕಥಾಶ್ರವಣದಿಂದ ಪುತ್ರಿಯರಿಗೆ ವೈಧವ್ಯ ನಾಶವಾಗಿ ಪುತ್ರರ ಆಯುಷ್ಯ ವೃದ್ಧಿಯಾಗುತ್ತದೆ. ಬ್ರಾಹ್ಮಣರು ಮತ್ತು ಬ್ರಾಹ್ಮಣ್ಯದ ಬಗ್ಗೆ ಗೌರವ ಹೊಂದಿದ್ದ ಧರ್ಮಪಾಲನೆಂಬ ವರ್ತಕನು ಕುಂಡಿನಪುರ ಎಂಬ ರಾಜ್ಯದಲ್ಲಿ ಇದ್ದನು. ಧರ್ಮಪಾಲನಿಗೆ ಮಕ್ಕಳಿಲ್ಲವಾದ್ದರಿಂದ ಅವನ ಮನೆಗೆ ಭಿಕ್ಷುಕರು ಬರುತ್ತಿರಲಿಲ್ಲ. ಇದರಿಂದ ಹೆಂಡತಿಗೆ ದುಃಖವಾಗಲು ತನ್ನ ಮನೆಯ ಮುಂದೆ ಹಾದು ಹೋಗುತ್ತಿದ್ದ ಒಬ್ಬ ಯತಿಯ ಪಾತ್ರೆಯಲ್ಲಿ ಹಲವು ಬಂಗಾರದ ನಾಣ್ಯಗಳನ್ನು ಹಾಕಿದಳು.
ಸಂತಾನವಿಲ್ಲದ ಮನೆಯ ಭಿಕ್ಷೆಯನ್ನು ಒಲ್ಲದ ಯತಿಯು ಕ್ರೋಧಗೊಂಡು ಸಂತಾನವೇ ಇಲ್ಲದಂತಾಗಲಿ ಅಂತ ಶಾಪ ಕೊಟ್ಟನು. ಇದರಿಂದ ಜರ್ಜರಿತಳಾದ ಧರ್ಮಪಾಲನ ಹೆಂಡತಿಯು ಆ ಯತಿಯನ್ನು ಅಂಗಲಾಚಿ ಬೇಡಿಕೊಳ್ಳಲಾಗಿ ಯತಿಯು ಕರಗಿ ಆಕೆಗೆ ಒಂದು ಪರಿಹಾರೋಪಾಯವನ್ನು ಹೇಳಿದನು. ಆ ಯತಿಯು ಹೇಳಿದಂತೆ ಆಕೆಯ ಗಂಡನಾದ ಧರ್ಮಪಾಲನು ಕಪ್ಪು ಬಟ್ಟೆ ಧರಿಸಿ ಕಪ್ಪು ಕುದುರೆ ಏರಿ ಅರಣ್ಯ ಪ್ರವೇಶಿಸಿ ಕುದುರೆ ಜಾರುವವರೆಗೂ ಓಡಿಸಿ ಜಾರಿದ ಸ್ಥಳದಲ್ಲಿ ಅಗೆಯಲಾಗಿ ಒಂದು ಸೊಗಸಾದ ದೇವಾಲಯ ಸಿಕ್ಕಿತು. ಆ ದೇವಾಲಯದಲ್ಲಿ ಭಕ್ತರ ಇಷ್ಟಾರ್ಥ ಈಡೇರಿಸುವ ಪಾರ್ವತಿಯು ನೆಲೆಸಿದ್ದಳು. ಆಕೆಯನ್ನು ಷೋಡಶೋಪಚಾರದಿಂದ ಪೂಜಿಸಿದನು. ಪಾರ್ವತಿಯು ಸುಪ್ರೀತಳಾಗಿ ವರ ಬೇಡಲು ಹೇಳಿದಾಗ ಸಂತಾನವನ್ನು ಕೇಳಿದನು. ನಿನ್ನ ಭಾಗ್ಯಚಕ್ರದಲ್ಲಿ ಸಂತಾನ ಯೋಗವಿಲ್ಲ, ಆದಾಗ್ಯೂ ನಿನ್ನ ಬಯಕೆ ಈಡೇರಿಸುವುದು ನನ್ನ ಕರ್ತವ್ಯ. ವೈಧವ್ಯ ಧರಿಸುವ ಒಬ್ಬ ಪುತ್ರಿ ಅಥವಾ ಅಲ್ಪಾಯುಷ್ಯವುಳ್ಳ ಸುಂದರನಾದ ಪುತ್ರ ಅಥವಾ ದೀರ್ಘಾಯುಷ್ಯವುಳ್ಳ ಒಬ್ಬ ಕುರುಡ ಪುತ್ರನನ್ನು ಕೊಡಬಲ್ಲೆ, ಇವುಗಳಲ್ಲಿ ಯಾವುದು ಬೇಕು ಅಂತ ಕೇಳಿದಾಗ ಅಲ್ಪಾಯುವಾಗಿದ್ದರೂ ಪರವಾಗಿಲ್ಲ, ಸುಂದರನಾದ ಪುತ್ರನನ್ನೇ ಕರುಣಿಸು ಅಂತ ವರ್ತಕನಾದ ಧರ್ಮಪಾಲನು ಕೇಳಿದನು. ಪಾರ್ವತಿಯ ಪಕ್ಕದಲ್ಲೇ ಇದ್ದ ಗಣಪತಿ ಮೂರ್ತಿಯ ಮೇಲಿರುವ ಮಾವಿನ ಹಣ್ಣು ಕಿತ್ತುಕೊಂಡು ನಿನ್ನ ಹೆಂಡತಿಗೆ ತಿನ್ನಿಸು ಅಂತ ಹೇಳಿ ಪಾರ್ವತಿಯು ಅಂತರ್ಧಾನಳಾದಳು. ಧರ್ಮಪಾಲನು ಆ ಕ್ಷಣದಲ್ಲಿ ವಿವೇಚನೆಯನ್ನೇ ಕಳೆದುಕೊಂಡು ಗಣಪತಿಯ ನಾಭಿಯ ಮೇಲೆ ಕಾಲಿಟ್ಟು ಮರದಿಂದ ಹಲವು ಮಾವಿನ ಹಣ್ಣು ಕಿತ್ತಿಕೊಂಡರೂ ಕೆಳಗಿಳಿದು ನೋಡಿದಾಗ ಕೈಯಲ್ಲಿ ಒಂದೇ ಮಾವಿನ ಹಣ್ಣು ಇದ್ದಿತು. ನಾಭಿಯ ಮೇಲೆ ಕಾಲಿಟ್ಟದ್ದನ್ನು ಸಹಿಸಿದ ಗಣಪತಿಯು ನಿನ್ನ ಪುತ್ರನು ಹದಿನಾರನೇ ವಯಸ್ಸಿನಲ್ಲಿ ಹಾವು ಕಚ್ಚಿ ಸಾಯಲಿ ಅಂತ ಶಾಪ ಕೊಟ್ಟನು. ಧರ್ಮಪಾಲನು ಅಸಮಾಧಾನದಿಂದ ಮನೆಗೆ ಹಿಂತಿರುಗಿ ಮಾವಿನ ಹಣ್ಣನ್ನು ಹೆಂಡತಿಗೆ ತಿನ್ನಿಸಿದನು. ಹೆಂಡತಿಯು ಗರ್ಭವತಿಯಾಗಿ ನವಮಾಸಗಳು ಪೂರ್ತಿಯಾಗಲು ಒಂದು ಸುಂದರವಾದ ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟಳು. ಶಿವ ಅಂತ ನಾಮಕರಣ ಮಾಡಿದರು. ಎಂಟನೆಯ ವರ್ಷ ಉಪನಯನ ಮಾಡಿದರು. ಧರ್ಮಪಾಲನ ಹೆಂಡತಿಯು ಹತ್ತು ವರ್ಷದವನಾದ ಶಿವನ ವಿವಾಹವನ್ನು ಮಾಡಬಯಸಿದಳು. ಧರ್ಮಪಾಲನು ಗಣಪತಿ ಕೊಟ್ಟ ಶಾಪದ ಬಗ್ಗೆ ಹೆಂಡತಿಯ ಮುಂದೆ ಹೇಳಿರಲಿಲ್ಲ. ಮಗನನ್ನು ಕಾಶಿ ಕ್ಷೇತ್ರದ ದರ್ಶನಕ್ಕೆ ಕಳುಹಿಸುವ ಸಂಕಲ್ಪ ಮಾಡಿದ್ದೇನೆ, ಆನಂತರ ವಿವಾಹ ಮಾಡೋಣವೆಂದು ಶಿವನ ಸೋದರ ಮಾವನಿಗೆ ಎಲ್ಲ ಸಂಗತಿಯನ್ನು ಹೇಳಿ ಶಿವನ ಜೊತೆ ಕಾಶಿ ಕ್ಷೇತ್ರಕ್ಕೆ ಕಳುಹಿಸಿದನು. ಶಿವ ಮತ್ತು ಸೋದರ ಮಾವ ಇಬ್ಬರು ದಾರಿಯುದ್ದಕ್ಕೂ ಅನೇಕ ಕ್ಷೇತ್ರ ದರ್ಶನ ಮಾಡುತ್ತಾ ದಾನ ಧರ್ಮ ಮಾಡುತ್ತಾ ಪ್ರತಿಷ್ಠಾ ನಗರಕ್ಕೆ ಬಂದರು. ಅಲ್ಲಿ ಆಟವಾಡುತ್ತಿದ್ದ ಅನೇಕ ಕನ್ಯೆಯರಲ್ಲಿ ಚಿನ್ನದ ಬೊಂಬೆಯಂತೆ ಶೋಭಾಯಮಾನಳಾದಂಥ ಸುಶೀಲ ಎಂಬ ಕನ್ಯೆಗೆ ಆಟದಲ್ಲುಂಟಾದ ಕಲಹದಿಂದ ಮತ್ತೊಬ್ಬ ಕನ್ಯೆಯು ನಿರ್ಭಾಗ್ಯಳೇ ಮುಂಡೆಯಾಗು ಅಂತ ಬೈದಾಗ ನಿನ್ನ ಬೈಗುಳಗಳು ವ್ಯರ್ಥವಾಗುವುವು, ಏಕೆಂದರೆ ನನ್ನ ತಾಯಿಯು ಮಾಡುತ್ತಿರುವ ಮಂಗಳಗೌರಿ ಪೂಜೆಯಿಂದ ನನಗೆ ವೈಧವ್ಯ ಬರಲಾರದು ಅಂತ ಸುಶೀಲೆ ಹೇಳಿದ್ದನ್ನು ಶಿವನ ಸೋದರ ಮಾವನು ಕೇಳಿಸಿಕೊಂಡನು. ಈ ಬಾಲಕಿಯ ತಾಯಿಯಿಂದ ಶಿವನ ತಲೆಯ ಮೇಲೆ ಅಕ್ಷತೆ ಹಾಕಿಸಿದರೆ ದೀರ್ಘಾಯುವಾಗುವನು ಅಂತ ಯೋಚಿಸಿ ಸುಶೀಲೆಯನ್ನು ಹಿಂಬಾಲಿಸಿ ಆಕೆಯ ಮನೆಯ ಮುಂದೆಯೇ ಶಿವ ಮತ್ತು ಆತನ ಸೋದರ ಮಾವ ವಾಸಿಸತೊಡಗಿದರು. ಹರಿ ಎಂಬ ಸುಶೀಲೆಯ ತಂದೆಯು ಮತ್ತು ಆತನ ಹೆಂಡತಿಯು ಪಾರ್ವತೀದೇವಿಯನ್ನು ಕೈ ಮುಗಿದು ಪ್ರಾರ್ಥಿಸಿ ಮಗಳಾದ ಸುಶೀಲೆಗೆ ಅನುರೂಪನಾದಂಥ ವರವನ್ನು ದೊರಕಿಸಿಕೊಡುವಂತೆ ಕೇಳುತ್ತಿದ್ದಾಗ, ಪರಸ್ಥಳದಿಂದ ಬಂದು ನಿಮ್ಮ ಮನೆಯ ಮುಂದೆ ವಾಸಿಸುತ್ತಿರುವ ಶಿವ ಎಂಬಾತನಿಗೆ ಸುಶೀಲೆಯನ್ನು ಕೊಟ್ಟು ವಿವಾಹ ನೆರವೇರಿಸಿರಿ ಅಂತ ಶಿವನ ಸೋದರ ಮಾವನು ಪಾರ್ವತಿ ಮೂರ್ತಿಯ ಹಿಂದೆ ನಿಂತು ಪಾರ್ವತಿಯಂತೆಯೇ ಹೇಳಿದ್ದು ಪಾರ್ವತಿಯೇ ಕೊಟ್ಟ ಪ್ರಸಾದವೆಂದು ತಿಳಿದು ಶಿವನಿಗೆ ಸುಶೀಲೆಯನ್ನು ಕೊಟ್ಟು ವಿವಾಹ ನೆರವೇರಿಸಿದರು. ಹಿಂದಿ ಶೋಲೆ ಸಿನಿಮಾದಲ್ಲಿ ಧರ್ಮೇಂದ್ರನು ಶಿವನ ವಿಗ್ರಹದ ಹಿಂದೆ ನಿಂತು ಶಿವನಂತೆಯೇ ಮಾತನಾಡಿ ಬಸಂತಿಗೆ ವೀರುನೇ ಸೂಕ್ತ ವರ ಅಂತ ಹೇಳುವ ದೃಶ್ಯವು ಈ ಕಥೆಯನ್ನೇ ಆಧರಿಸಿದೆ. ವಿವಾಹದ ದಿನ ರಾತ್ರಿ ಸುಶೀಲೆಗೆ ಸ್ವಪ್ನದಲ್ಲಿ ಅವಳ ತಾಯಿಯು ಬಂದು, ಮಗಳೇ, ನಿನ್ನ ಗಂಡನನ್ನು ಕಚ್ಚಲೆಂದು ಹಾವು ಬರುತ್ತಿದೆ, ನೀನು ಆ ಹಾವಿಗೆ ಹಾಲು ನೀಡು, ಪಕ್ಕದಲ್ಲಿ ಒಂದು ಕುಂಭವನ್ನು ಇಡು, ಹಾವು ಅದರೊಳಗೆ ಪ್ರವೇಶಿಸಿದ ಕೂಡಲೇ ಒಂದು ಬಟ್ಟೆಯಿಂದ ಕುಂಭದ ಬಾಯಿಯನ್ನು ಮುಚ್ಚಿ ಕಟ್ಟಿಬಿಡು, ನಿನ್ನ ತಾಯಿಯಾದ ನನಗೆ ಬಾಗಿನವನ್ನು ಕೊಡು ಅಂತ ಹೇಳಿದಳು. ಅದರಂತೆ ಹಾವು ಬಂದದ್ದನ್ನು ನೋಡಿದ ಸುಶೀಲೆಯು ತಾಯಿಯು ಹೇಳಿದಂತೆ ಹಾಲಿಟ್ಟು ಅದರ ಪಕ್ಕದಲ್ಲಿ ಕುಂಭವನ್ನಿಟ್ಟು ಕುಂಭದಲ್ಲಿ ಹಾವು ಪ್ರವೇಶಿಸಿದಾಗ ಆ ಕುಂಭದ ಬಾಯಿಯನ್ನು ಬಟ್ಟೆಯಿಂದ ಕಟ್ಟಿ ಮುಚ್ಚಿಬಿಟ್ಟಳು. ಶಿವನಿಗೆ ಎಚ್ಚರವಾಗಿ ಹಸಿವೆಯಾಗಿದೆ ಅಂದಾಗ ಚಿನ್ನದ ಪಾತ್ರೆಯಲ್ಲಿ ಫಲಹಾರ ಕೊಟ್ಟಳು. ಶಿವನು ಚಿನ್ನದ ಪಾತ್ರೆಯಲ್ಲಿ ತನ್ನ ಉಂಗುರವನ್ನಿಟ್ಟು ಮಲಗಿ ನಿದ್ರಿಸಿದನು. ಬೆಳಗ್ಗೆ ಎದ್ದು ಯಾರಿಗೂ ಹೇಳದೆ ಹೊರಟು ಹೋದನು. ಸಾಕ್ಷಾತ್ ಸಾಂಬ ಮೂರ್ತಿಯೇ ಸುಶೀಲೆಯ ಪತಿ ಶಿವನಾಗಿ ಬಂದನು. ಸುಶೀಲೆಗೆ ಅನುಮಾನ ಬಂದು ತಾಯಿಯ ಮುಂದೆ ಇವನು ತನ್ನ ಗಂಡ ಶಿವನಲ್ಲವೆಂದಾಗ ಸಾಂಬ ಶಿವನು ಅಂತರ್ಧಾನನಾದನು. ಸುಶೀಲೆಯ ಮಾತಾಪಿತೃಗಳು ಚಿಂತಾಕ್ರಾಂತರಾದರು. ಶಿವ ಮತ್ತು ಸೋದರ ಮಾವರು ಕಾಶಿ ಕ್ಷೇತ್ರಕ್ಕೆ ಹೋಗಿ ಗಂಗಾ ಸ್ನಾನ ಮಾಡಿ ದಾನ ಧರ್ಮ ಮಾಡುತ್ತಲಿದ್ದರು. ಸೋದರ ಮಾವನಿಗೆ ಶಿವನ ಮರಣದ ಚಿಂತೆ ಬಾಧಿಸತೊಡಗಿತು. ಸುಶೀಲೆಯ ತಂದೆ ತಾಯಿಯರು ಅಳಿಯನನ್ನು ಶೋಧಿಸಿ ಸುಸ್ತಾಗಿ ಅನ್ನದಾನದ ಕಾರ್ಯಕ್ರಮ ಹಾಕಿಕೊಂಡರು. ಶಿವನು ಯಮಭಟರೊಡನೆ ಸೆಣಸಾಡಿ ಗೆದ್ದಂತೆ ಸ್ವಪ್ನವನ್ನು ಕಂಡದ್ದನ್ನು ಸೋದರ ಮಾವನಿಗೆ ತಿಳಿಸಿದಾಗ ಅವನಿಗೆ ಸಂತೋಷವಾಯಿತು. ಅದೇ ಕಾಲಕ್ಕೆ ಪ್ರತಿಷ್ಠಾನಗರದಲ್ಲಿ ಸುಶೀಲೆಯು ಅನ್ನದಾನ ಮಾಡುತ್ತಿರುವ ಬಗ್ಗೆ ಯಾರೋ ಹೇಳಿದ್ದು ಕೇಳಿ ಶಿವ ಮತ್ತು ಸೋದರ ಮಾವ ಇಬ್ಬರು ಅಲ್ಲಿಗೆ ಹೋದರು. ಅನ್ನ ಬಯಸಿ ಬಂದ ಶಿವನ ಪಾದದ ಮೇಲೆ ಪತಿಯ ಉಂಗುರವನ್ನಿಟ್ಟು ತೊಳೆಯುವಾಗ ಇವು ನನ್ನ ಗಂಡನಾದ ಶಿವನ ಪಾದವೆಂದು ಸುಶೀಲೆಯು ಗುರುತಿಸಿದಳು. ಸುಶೀಲೆ ಮತ್ತು ಆಕೆಯ ತಂದೆ ತಾಯಿಯರಿಗೆ ಸಂತೋಷವಾಯಿತು. ಈ ವಾರ್ತೆಯು ಶಿವನ ತಂದೆ ತಾಯಿಯರಿಗೂ ತಲುಪಿತು. ಶಿವನ ತಂದೆಯಾದಂಥ ಧರ್ಮಪಾಲ ಮತ್ತು ಆತನ ಹೆಂಡತಿಯರು ಬಂದು ಸೊಸೆಯಾದ ಸುಶೀಲೆಯಿಂದ ಮಂಗಳಗೌರಿ ಪೂಜೆ ಮತ್ತು ವ್ರತವನ್ನು ಅದ್ದೂರಿಯಾಗಿ ನೆರವೇರಿಸಿದರು.
ಷೋಡಶೋಪಚಾರದಲ್ಲಿ ಏನಾದರೂ ನ್ಯೂನತೆಯಾಗಿದ್ದಲ್ಲಿ ಅದರ ಪರಿಹಾರಕ್ಕೆ ಮತ್ತು ಹದಿನಾರು ವರ್ಷಕ್ಕೆ ಇರುವ ಕಂಟಕವನ್ನು ನಿವಾರಿಸಿಕೊಳ್ಳಲು ಹದಿನಾರು ದೀಪಗಳನ್ನು ಸುವಾಸಿನಿಯರಿಗೆ ಕೊಟ್ಟು ಹದಿನಾರು ಎಳೆಯ ದಾರವನ್ನು ಧರಿಸುವುದು ರೂಢಿಯಾಯಿತು. ಪೂಜೆ ಮಾಡಿದವರು ಈ ದಿನ ಉಪ್ಪಿಲ್ಲದ ಊಟವನ್ನೇ ಮಾಡಬೇಕು ಅಂತ ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದನು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದಲ್ಲಿಯ ಮಂಗಳಗೌರಿ ವ್ರತವು ಸಮಾಪ್ತವಾಯಿತು. ಶ್ರೀಕೃಷ್ಣಾರ್ಪಣಮಸ್ತು.